ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮದ ನಲವತ್ತಾರನೇ ಭಾಗಕ್ಕೆ ಎಲ್ಲರಿಗೂ ಸುಸ್ವಾಗತ. ಎಂದಿನಂತೆ ಸುಮಾರಷ್ಟು ಜನ ಕ್ವಶನ್ಸ್ನ ಕೇಳಿದ್ದಾರೆ. ಇನ್ನು ಕೆಲವರು ಶ್ರೀಧರ ಸ್ವಾಮಿಗಳ ಪುಸ್ತಕ ಮೇದಿನಿ ಕೆಸವಿನ ಮನೆಯವರು ಬರೆದಿರತಕ್ಕಂತಹ ಪುಸ್ತಕವನ್ನು ಆರ್ಡರ್ ಮಾಡಿದ್ದಾರೆ. ಇನ್ನು ಕೆಲವರು ಅಕ್ಕಲಕೋಟೆ ಅನನ್ಯ ಜ್ಯೋತಿ ಕಾರ್ಯಕ್ರಮ ಪುಸ್ತಕದ್ದು ಒಂದು ಕಾರ್ಯಕ್ರಮ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಖಾಪರ್ಡೆ ಡೈರಿ ಬಗ್ಗೆ ಏನಾಯಿತು ಅಂತ ಕೇಳ್ತಾರೆ. ಮುದ್ರೆ ಮತ್ತು ಉಂಗುರದ ಕಾರ್ಯಕ್ರಮಗಳು ಏನಾಯಿತು ಅಂತ ಕೇಳ್ತಿದ್ದಾರೆ. ದಯಮಾಡಿ ಕ್ಷಮಿಸಿ ಸ್ನೇಹಿತರೆ, ಕಾರ್ಪೊರೇಟ್ ವರ್ಲ್ಡು ಬಿಸ್ನೆಸ್ಸು ಅದು ಇದು ಬ್ಯುಸಿ, ರೇಖಿ ಪೇಷಂಟ್ಸ್ ಇರೋದ್ರಿಂದ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೆ. ಇವತ್ತು ಯಾರು ಕೇಳಿದ್ದಾರೆ ಕೇಳ್ಬಿಡೋಣ. ಎಂದಿನಂತೆ ಪೂರ್ಣಿಮಾ ಜಗದೀಶ್, ಸೊ ಉಮೇಶ್ ಬಂಟವಾಳ್, ಅರ್ಪಿತಾ ಮರಿಯಮ್ಮನಹಳ್ಳಿಯಿಂದ ನಮ್ಮೂರ ಕಡೆಯಿಂದ ಕೇಳಿದ್ದಾರೆ. ನೆಕ್ಸ್ಟ್ ರಾಜು ಕುಳೆನೂರ್ ಅಂತ, ರವಿ ಕೆಂಭಾವಿ ಹುಬ್ಳಿಯಿಂದ, ನೆಕ್ಸ್ಟ್ ಯೋಗೀಶ್ ಮಾಗಡಿ ರೋಡ್ನಿಂದ, ನರಹರಿ ತುಮಕೂರಿಂದ ಕೇಳಿದ್ದಾನೆ. ನೆಕ್ಸ್ಟ್ ಕಾವ್ಯ ಕೇಳಿದ್ದಾಳೆ ಬೆಂಗಳೂರಿನಿಂದ, ಅರವಿಂದ್ ಶೃಂಗೇರಿ ಕೇಳಿದ್ದಾರೆ. ನೆಕ್ಸ್ಟ್ ಸಂಗಮ್ಮ ಕೊಟ್ಟೂರಿಂದ ಕೇಳಿದ್ದಾರೆ. ಸೊ ನಮ್ಮ ಕಾರ್ಯಕ್ರಮವನ್ನು ಈಗ ಶುರು ಮಾಡ್ಕೊಬೋದು ಅಂತ ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ಶುರು ಮಾಡೋಣ. ಸೊ ನನಗೆ ಸಿಕ್ಕ ಚಿಕ್ಕ ಸಮಯದಲ್ಲಿ ಒಂದು ಸಣ್ಣ ಸಾಯಿ ಸೇವೆ ಅಂತ ಅಂದ್ಕೊಂಡಿದ್ದೀನಿ. ಪೂರ್ಣಿಮಾ ಜಗದೀಶ್ ಕುತೂಹಲದಿಂದ ಪಾಪ ಮೊನ್ನೆನೇ ಗುರುವಾರ ಅಂದರೆ ಮಂಗಳವಾರ ಹಾಕ್ಬಿಟ್ರಿ ನಂಬರು ನೈನ್ಟೀನ್. ಪೂರ್ಣಿಮಾ ಬಾಬಾ ಹೇಳ್ತಾ ಇದ್ದಾರೆ ನಿಮಗೆ ಸ್ವಲ್ಪ ದೂರದೃಷ್ಟಿಯಿಂದ ನೋಡಿ, ಎಲ್ಲವೂ ನಿಮಗೆ ತಿಳಿಯುತ್ತದೆ. ಬಾಬಾರವರ ಮೇಲೆ ವಿಶ್ವಾಸವಿಡಿ. ಎಲ್ಲ ಒಂದು ಕಡೆಗೆ ದೇವರಿದ್ದಾನ ಇಲ್ಲಪ್ಪ ಅಂತ ಅನಿಸುತ್ತೆ, ಅವ್ನ ಫಲಗಳು ಕೊಡೋದು ಲೇಟ್ ಆಯಿತು ಅಂದರೆ ಅಲ್ವಾ? ಆದ್ದರಿಂದ ಸೊ ಆ ಥರ ಮಾಡಬೇಡಿ, ಸ್ವಲ್ಪ ಬಾಬಾ ಮೇಲೆ ವಿಶ್ವಾಸ ಇಟ್ಟು ನೋಡಿ ಅಂತ ಹೇಳ್ತಿದ್ದಾರೆ ಪೂರ್ಣಿಮಾ. ಬಾಬಾ ದಯಮಾಡಿ ನೀವೇನೇ ಕೇಳಿದ್ರು ಫೇತಿಂದ ಇರ್ತೀರಿ ಅಂತ ನಂಬಿದ್ದೇನೆ. ಸೊ ಹಾಗೇನೆ ಬಾಬಾ ಮೇಲೆ ವಿಶ್ವಾಸ ಬಿಟ್ಟು ನೋಡಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಉಮೇಶ್ ಬಂಟವಾಳ್ ನಾಲ್ಕುನೂರ ಎಪ್ಪತ್ತೊಂದು ಫೋರ್ ಸೆವೆನ್ ಒನ್. ಸೊ ನೋಡೋಣ ಉಮೇಶ್ ಬಂಟವಾಳ್ ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ. ಹೊರಗಡೆ ಮಳೆ ಬರ್ತಾ ಇದೆ, ಇದೀಗ ಫೇಸ್ಬುಕ್ ಲೈವನ್ನು ತೆಗೆದುಕೊಂಡಿದ್ದೆ. ನಾನ್ನೂರ ಎಪ್ಪತ್ತೊಂದು ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವೆ, ಗುರುಚರಿತ್ರೆಯನ್ನು ಪಠಣ ಮಾಡು, ನನ್ನನ್ನು ನಂಬು, ನಿನ್ನ ಕೆಲಸ ಸುಸೂತ್ರವಾಗುವುದು ಅಂತ ಬರ್ತಾ ಇದೆ ಸ್ನೇಹಿತರೆ. ಉಮೇಶ್ ಅವರೇ. ಅರ್ಪಿತಾ ಮರಿಯಮ್ಮನಹಳ್ಳಿಯಿಂದ ನಾಲ್ಕು ನೂರ ಮೂರು ಫೋರ್ not three. ಹೇಗಿದ್ದೀರಿ ಅರ್ಪಿತಾ? ಮರಿಯಮ್ಮನಹಳ್ಳಿಯಲ್ಲಿ ಮಳೆ ಆಯ್ತಾ ಹೇಗೆ ನಮ್ಮೂರ ಕಡೆಗೆ?
ನಾನೂರ ಮೂರು, ಎಲ್ಲಕ್ಕೂ ಶ್ರೀ ಸಾಯಿ ಲೀಲಾಮೃತವನ್ನು ಅಂದರೆ ಬಾಬಾ ಚರಿತ್ರೆಯನ್ನು ಪಠಣ ಮಾಡು, ಅದುವೇ ಪರಮ ಮಂತ್ರ. ಅದನ್ನು ನಿನ್ನ ಮನೆಯಲ್ಲಿ ಇಡು, ಆ ಪುಸ್ತಕವನ್ನಿಟ್ಟು ಪೂಜೆ ಮಾಡು ಅಂತ ಹೇಳ್ತಾ ಇದ್ದಾರೆ ಅರ್ಪಿತ ಬಾಬಾ. ನೆಕ್ಸ್ಟ್ ರಾಜು ಕುಳೇನೂರ್ ಆಯ್ತಲ್ವಾ? ರಾಜು ಕುಳೇನೂರ್ ನೂರ ಹನ್ನೆರಡು ನೂರ ಹನ್ನೆರಡು ರಾಜು ಅವರೇ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ಕೇಳೋಣ. ಆರಾಧನೆಯಲ್ಲಿರೋ ಲೋಪವೇ ಅನರ್ಥಗಳಿಗೆ ಮೂಲ. ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡು, ನಿಮ್ಮ ಪೂರ್ವ ಸ್ಥಿತಿಯನ್ನು ಮರಳಿ ಪಡೆಯುತ್ತೀಯಾ ಅಂತ ಬರ್ತಾ ಇದೆ ರಾಜು ಅವರೇ. ನೋಡಿ, ರವಿ ಕೆಂಭಾವಿ ಹುಬ್ಳಿಯಿಂದ one hundred and sixty five one sixty sorry one sixty seven ನೂರ ಅರವತ್ತ ಏಳು. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ನಿನ್ನ ಪತ್ನಿ ಮಂಗಳವಾರದಂದು ಶಿರಸ್ನಾನ ಮಾಡಿ ಹನುಮ ದೇವಾಲಯಕ್ಕೆ ಸುತ್ತ ದಿನಕ್ಕೆ ಏಳು ಸಾರಿ ಅಂತ ಪ್ರದಕ್ಷಿಣೆ ಮಾಡಿ ಇಪ್ಪತ್ತೊಂದು ದಿನ ಮಾಡಬೇಕು, ನಿನಗೆ ಆಗಬೇಕಾದ ಕಾರ್ಯ ಆಗುತ್ತೆ ಅಂತ ಬರ್ತಾ ಇದ್ದಾರೆ ರಾಜು ಅವರೇ. ನಿಮ್ಮ ಮಿಸ್ಸಸ್ ಅವರು ಏನು ಮಾಡಬೇಕು ಅಂದರೆ ಮಂಗಳವಾರದಂದು ತಲೆ ಸ್ನಾನ ಮಾಡಿ ಹನುಮ ದೇವಾಲಯಕ್ಕೆ ಸುತ್ತ ಏಳು ಸಾರಿಯಂತೆ ಪ್ರದಕ್ಷಿಣೆ ಮಾಡಬೇಕು, twenty one days. Next Yogesh Magadi road, Magadi ಅರವತ್ತೈದು. ನೋಡೋಣ ಯೋಗೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ. ಅರವತ್ತೈದು, ನಿನ್ನ ಮನಸ್ಸಿನಲ್ಲಿ ನಾನಿರಲು ಭಯವೇಕೆ? ಸ್ವಲ್ಪ ಕಾಲದಲ್ಲಿ ಸಾಯಿರಾಮ್ ಮಂತ್ರದಿಂದ ಎಲ್ಲ ಕೂಡಿಕೊಂಡು ಬರುತ್ತದೆ. ನೋಡಿ, ಯಾವುದೇ ಸಂತರು ಹೇಳಿಲ್ಲ please come here, keep quiet, I will do everything for you ಅಂತ. Sai is the only saint ಅಲ್ವಾ? ಸೈಂಟಿಸ್ಟ್ ಎಲ್ಲರೂ ಸೈಂಟಿಸ್ಟ್ಗಳಿಗೆ ಸಮ ಅಲ್ವಾ? ಸೈಂಟಿಸ್ಟ್ ಒಂಥರ ಗಾಡ್ ಅಪ್ರೋಚ್ ಮಾಡಿದ್ರೆ ಇವರು ಒಂಥರ ಗಾಡನ್ನ ಅಪ್ರೋಚ್ ಮಾಡ್ತಾ ಇರ್ತಾರೆ ಸೈಂಟ್ಸ್. ಆ್ಯಕ್ಚುಲಿ ಬಾಬಾನು ಒಬ್ಬ ಸೈಂಟ್ ರೂಪದಲ್ಲಿರ್ತಕ್ಕಂಥ ಭಗವಾನ್. ಇವತ್ತು ಇನ್ನೊಂದು ವಿಚಾರ ಹೇಳಬೇಕು. ತೆಲುಗು ಸಿನಿಮಾ ಶಿರಡಿ ಸಾಯಿಬಾಬಾ ನಾಗ ನಾಗಾರ್ಜುನ ಅವರು ಮಾಡಿದ್ದಾರೆ, ಆಯಿತಾ? ಫೇಮಸ್ ಡೈರೆಕ್ಟರ್ ಇವರು ಮಾಡಿದರು. ಅದರಲ್ಲಿ ಬಾಬಾ ರೋಲ್ ಮಾಡೋಕ್ಕೆ ಅವರಿಗೆ ತುಂಬ ಡೌಟ್ ಇತ್ತು. ರಾಘವೇಂದ್ರ ರಾವ್ ಸರ್ ಮಾಡಿದಾಗ ಎಲ್ಲ ನಟರ ಮುಖದಲ್ಲಿ ಅವ್ರ ಮುಖ ಪರ್ಫೆಕ್ಟ್ ಫಿಟ್ ಆಗ್ತಾ ಇತ್ತು. ಸಾಕಷ್ಟು ಮಿರಾಕಲ್ಗಳು ನಡೆದು ಬಾಬಾ ಅವರು ರೋಲ್ ಮಾಡಿಸ್ಕೊಂಡ್ರು ಅವ್ರ ಹತ್ರ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಾಗಾರ್ಜುನ ಅವರು. ನಮ್ಮ ಮಾವನ ಕರ್ಕೊಂಡು ನಾನು ಹೋಗಿದ್ದೆ ಫಸ್ಟ್ ಡೇ ಫಸ್ಟ್ ಶೋ. ಇವತ್ತು ನಾಗಾರ್ಜುನ ಅವರ ಅರವತ್ತೈದನೇ ಬರ್ತಡೇ, ಗುರುವಾರ ಬಿದ್ದಿದ್ದು ಒಂದು ವಿಶೇಷ. ನೋಡಿ ಹೇಗಿರುತ್ತೆ ಅಲ್ವಾ? ನೆಕ್ಸ್ಟ್ ನರಹರಿ ತುಮಕೂರಿಂದ ಕೇಳ್ತಾ ಇದ್ದಾರೆ ನೂರ ಎಪ್ಪತ್ನಾಲ್ಕು ಒನ್ ಸೆವೆನ್ ಫೋರ್. ನರಹರಿಯರೇ, ನಿಮ್ಮಷ್ಟು ಕುತೂಹಲ ನನಗೂ ಇದೆ. ನಿಮಗೆ ತಿಳಿದಿರುವ ಘಟನೆ ಜರುಗುವುದು, ಅದು ನನ್ನ ಕೃಪಾಕಟಾಕ್ಷದಿಂದ ನಡೆಯುತ್ತದೆ ಎಂಬುದನ್ನು ತಿಳಿ. ಯಾರೆಲ್ಲ ಅದನ್ನು ಹೇಳಬೇಡ, ನಿನಗೆ ಎಲ್ಲ ಒಳ್ಳೆಯದಾಗುತ್ತದೆ. ಕೆಲವು ದೈವ ಸಂಗತಿಗಳು ಹಾಗೆ ಇರ್ತವೆ ಸ್ನೇಹಿತರೆ, ಎಲ್ಲವನ್ನೂ ಎಲ್ಲ ಹಂಚ್ಕೊಳ್ಳಿಕ್ಕಾಗೋಲ್ಲ. ನೀವು ಅನ್ಕೊಂಡಂತೆ ಒಂದು ಘಟನೆ ನಡೆಯುತ್ತಂತೆ ನಿಮ್ಮ ಮನೇಲಿ, ಆಯಿತಾ? ಅದನ್ನು ಯಾರ ಹತ್ರ ಹಂಚ್ಕೊಳ್ಬಾರ್ದಂತೆ, ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಬಾಬಾ ನರಹರಿಯವರೇ. ಕಾವ್ಯ ನೂರ ಮೂವತ್ತೇಳು ಒನ್ ತ್ರೀ ಸೆವೆನ್. ನೋಡೋಣ ಕಾವ್ಯ, ಬಾಬಾ ಏನು ಹೇಳ್ತಾ ಇದ್ದಾರೆ.
ನಿನಗಾಗಿರುವ ತೊಂದರೆ ನಿವಾರಣೆಯಾಗಲು ಬಾಬಾರವರ ಭಜನೆಯನ್ನು ನೀನು ವಿಟ್ನೆಸ್ ಮಾಡು ಅಂತ ಬರ್ತಾ ಇದೆ. ಭಜನೆ ನೀನಾರು ಮಾಡು, ಇಲ್ಲ ಭಜನೆ ಆದರೂ ಹೋಗು ಕಾವ್ಯ, ಭಜನೆಗೆ ವಿಟ್ನೆಸ್ ಮಾಡಬೇಕಂತ ನೀನು. ನೆಕ್ಸ್ಟ್ ಅರವಿಂದ್ ಶೃಂಗೇರಿ ನೂರ ಐವತ್ತೇಳು, ಒನ್ ಫೈವ್ ಸೆವೆನ್. ಅರವಿಂದ್ ಅವರೇ, ಬಾಬಾ ಹೇಳ್ತಾ ಇದ್ದಾರೆ, ಕಷ್ಟ ಬಂತೆಂದು ಎದೆಗುಂದಬೇಡ, ಸುಖ ಬಂದೇ ಬರುವುದು. ಎರಡು ಹಗಲು ರಾತ್ರಿ ಇದ್ದ ಹಾಗೆ. ಸುಖ ಬರುವ ಸಮಯಕ್ಕೆ ನೀನು ಉತ್ತಮ ಮನುಷ್ಯನಾಗಿ ಬಿಟ್ಟಿರುತ್ತೀಯ, ಅದು ನನ್ನ ಲೀಲೆ. ನೋಡಿ ಬಾಬಾ ಹೇಳ್ತಾ ಇದ್ದಾರೆ, ಏನಪ್ಪ ವೈ ಮೀ ವೈ ಮೀ ಅಂತಾರೆ ಕೆಲವರು ಅಲ್ವಾ, ನನಗೆ ಯಾಕೆ ದೇವ್ರು ಕಷ್ಟ ಕೊಡ್ತಾನೆ, ಹಾಗೆಲ್ಲ ಭಾವಿಸಬಾರ್ದು ಸ್ನೇಹಿತರೆ. ಕಷ್ಟಗಳು ಮನುಷ್ಯನಿಗೆ ಬರದಿದ್ರೆ ಮರಕ್ಕೆ ಬರ್ತಾವೆಯೇ? ಅದನ್ನು ತಾಳ್ಮೆಯಿಂದ ತಡ್ಕೋಬೇಕು ಅಲ್ವಾ. ನಮಗಾಗತ್ತೆ ಕೆಲವು ಸರ್ತಿ ಯಾರೋ ಒಂದು ಸ್ನೇಹಿತನಿಂದ ನೋವು ಬರುತ್ತೆ, ಸಹಾಯ ತಗೊಂಡಾಗ ಒಂಥರ ಇರ್ತಾನೆ, ಸಹಾಯ ಆದಮೇಲೆ ಒಂಥರ ಆಗ್ತಾನೆ. ಬಳಗರಲ್ಲೂ ಹಾಗೇನೆ ಒಂದೊಂದು ಥರ ಇರ್ತಾರೆ ಅಲ್ವಾ. ಮನೇಲಿ ನಾಲ್ಕು ಜನ ಇದ್ರೆ ನಾಲ್ಕು ಜನ ನಾಲ್ಕು ಥರ ಇರ್ತೀವಿ ಅಲ್ವಾ. ಸೊ ತಾಳ್ಮೆ ಮುಖ್ಯ ಅಂತ ಬಾಬಾ ಹೇಳ್ತಾ ಇದ್ದಾರೆ ಅಲ್ವಾ. ನೆಕ್ಸ್ಟ್ ಅರವಿಂದ್ ಅವರೇ ಆಯಿತು. ಸಂಗಮ್ಮ ಕೊಟ್ಟೂರ್ ನಮ್ಮ ಕಡೆಯಿಂದ ನೂರ ಮೂವತ್ತೊಂಬತ್ತು, ಒನ್ ತರ್ಟಿ ನೈನ್. ನೋಡೋಣ ಸಂಗಮ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ, ನಿಮ್ಮಷ್ಟು ಕುತೂಹಲ ನನಗೂ ಸಹ ಇದೆ. ಭಾನುವಾರದಿಂದ ಗುರುವಾರದವರೆಗೆ ಶ್ರೀ ಸಾಯಿರಾಮ್ ಮಹಾಮಂತ್ರ ಜಪವನ್ನು ವಿರಾಮವಿಲ್ಲದೆ ಜಪಿಸಿದರೆ ನಿನಗೆ ಬರಬೇಕಾದ ಭೂಮಿ ಬರುವುದು. ಮಂಡೆಯಿಂದ ಥರ್ಸ್ಡೇವರೆಗೂ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಅಂತ ಏನಾದ್ರು ಭೂಮಿಯಲ್ಲಿ ಲಿಟಿಗೇಷನ್ ಇದೆ ಅನ್ಸುತ್ತೆ ಸಂಗಮ ಕೊಟ್ಟೂರಿಂದ. ಸೊ ಕರೆ ಮಾಡಿದಿರಿ, ನಿಮ್ಮದು ಪ್ರಾಬ್ಲಮ್ ಸಾಲ್ವ್. ನನಗೇನು ಭೂಮಿದು ಸಿಚುಯೇಷನ್ ಇಲ್ಲಲ್ಲ ಅಂದರೆ ನಿಮ್ಮ ಸಮಸ್ಯೆಗೆ Sunday to Thursday continuous Sairama ಪಠಣ ಮಾಡಬೇಕಂತ ಅಲ್ವಾ. ಮತ್ತೆ ಹೇಗೆ ನಡೀತಾ ಇದ್ದೀರಿ? Please take care of yourself. Sorry for hurrying lot. ಸಾಕಷ್ಟು ಕೆಲಸ ಶೃಂಖಲೆಯಲ್ಲಿ ಗಮನದಲ್ಲಿ ಶ್ರೇಣಿಯಲ್ಲಿ ಇರೋದ್ರಿಂದ ಬೇಗ ಮಾಡಬೇಕಾಯಿತು. ಕೆಲವರು ಪಾಪ ಫೋನ್ ಮಾಡಿ ಕೇಳಿದ್ರಿ, ಇನ್ನು ಕೆಲವರು ವಾಟ್ಸಪ್ ಮೂಲಕ ಕೇಳ್ತಾ ಇದ್ದೀರಿ ಯಾವಾಗ ಇರೋಣ ರೆಕಾರ್ಡಿಂಗು ಅಂತ. ಲೇಟಾಗಿದ್ದಕ್ಕೆ ದಯಮಾಡಿ ಕ್ಷಮಿಸಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತೆ ನೆಕ್ಸ್ಟ್ ವೀಕ್ ಸಿಗೋಣ ನಲವತ್ತೇಳನೇ ಭಾಗಕ್ಕೆ. ಸಾಯಿರಾಮ್.